ತೇಜು. ಬಂದಿದೆ ನೋಡಿ, ಹೀಗೆ ಹೇಗಿದೆ ಹಾಗೆ ಬಂದಿದೆ. ಹಾಗೆ ಗುಡ್ ಬಾಯ್, ಹಾಗೆ ಗುಡ್ ಬಾಯ್.
ಆ ಕಡೆ ಲೈಟ್ ನೋಡಪ್ಪ.
ಮೇನ್ ರೋಡಿಗೆ ಬಂದ್ವಲ್ಲ, ಇಲ್ಲಿಗೆ ಬಂದ್ವಿ ನಾವು. See here.
Jelly fish.
ಹಾಂ, ಓ ಅದು ಓಕೆ.
ತೋರ್ಸ್ಕೊಬಾರ್ದು ಜ್ಯೋತಿ, ನೀನು ಹೇಳ್ಕೊಂಡು.
ಅದನ್ನ ಜೆಲ್ಲಿ ಫಿಶ್ ಅಂತ ಹೇಳ್ಬೇಕಾ? ಓಕೆ. ಹ್ಞೂ,
ಕರೆಕ್ಟಾಗಿ.
ಅದೇ ಕಣ ಫಿಶ್, ಜೆಲ್ಲಿ ಫಿಶು. ಅಲ್ಲಿ ಲೈಟ್ಸ್ ಇದೆಯಲ್ಲ, ಅದನ್ನೇ ಜೆಲ್ಲಿ ಫಿಶ್ ಅಂದಿದ್ದತ್ತೆ. ಸಿ ಬೈ, ಇಲ್ಲಿ ಕೂತ್ಕೊ ನಮ್ಮ ಪಕ್ಕ ಬಾಯ್, ಅವ್ನು ನಾಚ್ಕೊಳ್ಬಿಡ್ತಾನೆ ಆಮೇಲೆ. ಕೂತ್ಕೊಳ್ಳಿ, ಪಕ್ಕದಲ್ಲಿ ಕುಂಡಿಸ್ಕೊಳ್ಳಿ ಜೊತೆ, ಕೆಳಗೆ ಕುಂಡಿಸ್ಕೊಳ್ಳಿ ಜೊತೆ. ಓಕೆ. ಈ ತಲೆಯಲ್ಲಿ ಹಂಗೆ ಆಚೆ ಇಡಬಾರ್ದು ತೇಜು. ಸಿ ಹೀಗೆ ನೋಡು, ಅಲ್ಲಿ ಕಾಣಿಸ್ತಿಲ್ಲ, ಅದೇ ಜೆಲ್ಲಿ ಫಿಶ್ ಒಂದಿದತ್ತೆ ನೋಡಿ. ಲೈಟಿಂಗ್ಸ್ ಇದೆಯಲ್ಲ ಅಲ್ಲಿ, ಲೈಟಿಂಗ್ಸು ಅದೇ ಜೆಲ್ಲಿ ಫಿಶ್ ಅಂತ. ಹೀಗೆ ಬಂದಿದೆ ನೋಡು, ಅದು ರೆಕ್ಕೆಗಳೇ ಹೀಗೆ ಬಂದಿದೆಯಲ್ವಾ, ಅದಕ್ಕೆ ಅದು ಜೆಲ್ಲಿ ಫಿಶು.
ಅವನೇ ತೋರ್ಸಿದ್ ನಮ್ಗೆ ಅವತ್ತು.
ಹೌದಾ? ಓಕೆ, ಸಖತ್ತಾಗಿದೆ ಫುಲ್ಲು. ನನಗೆ ಗೊತ್ತಿಲ್ಲ ಅವನು ಹೇಳ್ದ ಅಂತ.
ಸ್ಟುಡಿಯೋ ಹತ್ರನೂ ಚೆನ್ನಾಗಿ ಮಾಡೋರಲ್ವಾ ಜ್ಯೋತಿ? ಚೆನ್ನಾಗಿ ಮಾಡೋರ ಅಲ್ಲಿ.
ಯಾವುದು ಸ್ಟುಡಿಯೋ?
ಇನ್ನು ಮುಂದಕ್ಕೆ ಹೋಗ್ಬೇಕು.
ಹಾಂ,
ಅಪ್ಪ ಅಪ್ಪ ಅಪ್ಪ.
ಹೋಗಿ ನೋಡ್ಕೊಂಡು ಬಂದೆ. ಬೆಳಕಿನ ತುಂಬೋಗ್ಬಿಟ್ಟಿದೆ.
ಕಾಲ್ ಹಾಕಕ್ ಆಗುದಿಲ್ಲ ಈಗ. ತಳ್ಬಿಡ್ತಾರೆ ಜ್ಯೋತಿ ಅಂತಲೇ ಎದ್ರುಕೊಂಡು ಹೋಗೋದು.
ಹ್ಞೂ ನಿಜ, ಸಿಕ್ಕಾಪಟ್ಟೆ ರಶ್. ಕಾಲಿಡಕ್ಕೆ ಎಲ್ಲ ವಯಸ್ಸು ಹುಡುಗರು ನುಗ್ಗಾಡ್ಕೊಂಡು ಹೆಂಗೋ ಓಡ್ ಬರ್ತಾರೆ.
ಹ್ಞೂ.
ಹಿಂದೆ ರಾಜ್ಕುಮಾರ್ ಯಾವ ಕಾಲದಲ್ಲಿ mysore ದಸರಾ ಎಷ್ಟೊಂದು ಸುಂದರ ಅಂತ ಹೇಳಿದ್ದು.
ಹ್ಞೂ, ಆಗ
ಈಗ ನಿಜಲ್ಲೂ ಸುಂದರ ಮಾಡಾಕ್ಬಿಟ್ಟಾರೆ ಓವರ್ ಆಗಿ, ಅಲ್ವಾ?
ಹೌದು.
ದೋತದ ಸುಂದರ ಆಗೋಗ್ಬಿಟ್ಟಿದೆ ಈಗ.
ಆಗ ಫಸ್ಟು ನಾಟಕದವ್ರಂತವ್ರು ಅವ್ರ ಅಪ್ಪ ಅವ್ರಿಬ್ರು ಬಂದ್ರಂತೆ.
ಹಾ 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 ಹಾ
ಒಂದು ಹೋಟ್ಲಲ್ಲಿ ಊಟ ಮಾಡಿಬಿಟ್ಟು ಈಚೆ ಬಂದ್ಬಿಟ್ರೆ ಅರಮನೆ ಲೈಟ್ ಹತ್ಕೊಬಿಟ್ಟಿದಂತೆ.
ಹಾ
ಅಪ್ಪಾಜಿ ಅಪ್ಪಾಜಿ ಬೆಂಕಿ ಬಂದೋಯ್ತಾ ಅದೇ ಮನೆ ಅಂತ ಕೂಕೊಂಡ್ರಂತೆ. ಆಗ ಅವ್ರ ಅಪ್ಪ ಹೇಳ್ದಂತೆ, ಅದು ಅರಮನೆ ಅಪ್ಪ ಮಹಾರಾಜದ್ದು, ಆ ರಾಜರ ಅರಮನೆ ಲೈಟ್ ಹಾಕಿದ್ದಾರೆ, ಬೆಂಕಿ ಎಲ್ಲ ಅಂತ ಆಗ ಹೇಳ್ಕೊಟ್ರಂತೆ.
ಹಾ ಹಾ ಹಾ
ಅದನ್ನ ಹೇಳ್ಕೊಂಡವ್ರು ನಮ್ಮ ಅಪ್ಪಾಜಿ ಹಿಂಗಂದ್ರು ಅಂತೇಳಿ.
ಹಾ. ಬೆಳಕು ಎರಚಾಡ್ತಾ ಇದೆ. ನಿನಗೆಲ್ಲ ಅಷ್ಟು ಚೇಂಜ್ ಮಾಡಿಬಿಟ್ಟಿದಾರಲ್ಲ.
ಈಗ ಲಾಸ್ಟ್
ಹಾ, ಮುಂದಕ್ಕೆ ಅವ್ರವರೇ ಮಾಡ್ಕೊಳ್ಳಿ ಅಂತ.
ಹೋದ ವರ್ಷ ಹಾಕಿದ್ರು ಸುಮಾರು, ಯಾಕೋ ಫಸ್ಟ್.
ಬಂದಿದ್ದೀನಿ ಅಂತ ಹೇಳು. I am coming Mysore ಅಂತ ಹೇಳು. I coming Mysore ಅಂತ ಹೇಳು.
I come in my
S, ಜೋರಾಗಿ ಹೇಳು. ಓಕೆ. Mysore ದಸರಾ, Mysore. Teju, come on.
ಎಲ್ಲಾದ್ರೂ ಕುತ್ಕೊಳ್ಳಿ, ಬ್ಲೂ ಕಲರ್ ಶರ್ಟ್.
Very nice. Mysore Dasara ಹಿಂಗೆ ತೋರಿಸಿ ತೋರಿಸಿ. ನಾವು mysore ದಸರಾ ನೋಡಲಿಕ್ಕೆ ಬಂದಿದ್ದೀವಿ. ಚೆನ್ನಾಗಿದೆ ದಸರಾ. I see Mysore Dasara festival. ನೋಡಿ, ಆನೆ ಅಂಬಾರಿ ನೋಡ್ಲಿಕ್ಕೆ ಬಂದಿದ್ದೀವಿ. ಇಲ್ಲಿ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇಯರ್ ಮಮ್ಮಿ ಡ್ಯಾಡಿ ಜೊತೆಲಿ ಬರ್ತೀನಿ. ಈಗ ಅತ್ತೆ ಜೊತೆಲಿ ಬಂದಿದ್ದೀನಿ. ಇಲ್ಲಿ ನಿಮ್ಮ ಅತ್ತೆ ತೋರ್ಸು. ಇಲ್ಲಿ ನಮ್ಮ ಅತ್ತೆ. ಎಸ್, ಓಕೆ, ಎಂಜಾಯ್. ಹಿಂದಕ್ಕೆ ಹೋಗಬೇಡ ನೀನು, ಹಿಂದೆ. ನೀವು ಬನ್ನಿ ಇಲ್ಲಿ ಮ್ಯಾಮ್ಗೆ, ಇಲ್ಲಿ ಬನ್ನಿ ಅಲ್ಲಿಗೆ. ಹಂಗೆ ಒಂದು ಸ್ಮೈಲ್ ಕೊಡಿ. ಹಾಂ, ವೆರಿ ಗುಡ್. ಒಳ್ಳೆ ಬೆಳ್ದಿಂಗಳಿದ್ದಂಗೆ ಇದ್ದೀರಾ ಈಗ. Very nice. ಮುಟ್ಬಾರ್ದು ತೇಜು, ಮುಟ್ಬೇಡ ಮುಟ್ಬೇಡ, ಮುಟ್ಬಾರ್ದು ಮುಟ್ಬಾರ್ದು. ಹಂಗೆ ಸುಮ್ಮನೆ ಹಾಕು, ಮುಟ್ಬೇಡ. ಹಾಕು. ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕು ತೇಜು, ಜಾಸ್ತಿ ಜಾಸ್ತಿ ಹಾಕು. ನೋಡು, ಆ ಫಿಶ್ ಎಲ್ಲ ಬೇಜಾರು ಮಾಡ್ಕೊಳ್ತೀವಿ. ಜಾಸ್ತಿ ಹಾಕು, ತಿನ್ನುತ್ತೆ. ಸ್ವಲ್ಪ ಜಾಸ್ತಿ ಹಾಕು, ದೂರ ದೂರ ಹಾಕು.
ಮುಟ್ಬಾರ್ದು, ಮುಟ್ಬೇಡ, ಹಂಗೆ ಹಾಕು ಸುಮ್ಮನೆ. ಮುಟ್ಬೇಡ, ಮುಟ್ಬೇಡ. ಅವು ಬೇಬೀಸು, ಮುಟ್ಬಾರ್ದು.